ಕೊಟ್ಟೂರಿನ ಕೆರೆಯ ನೀರು ಪೋಲಾಗುತ್ತಿದ್ದರೂ ಕಣ್ಮುಚ್ಚಿ ಕುಳಿತ ಸಂಬಂಧಪಟ್ಟ ಅಧಿಕಾರಿಗಳು. ಹೌದು, ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಈ ಐತಿಹಾಸಿಕ ಕೆರೆಯು ಸಂಪೂರ್ಣ ತುಂಬಿ ಕೋಡಿಬಿದ್ದು ಒಂದು ತಿಂಗಳಾದರೂ ನೀರು ದಿನದ 24 ಗಂಟೆಯೂ ಹರಿದು ಪೋಲಾಗುತ್ತಿರುವ ದೃಶ್ಯ ಸುಟ್ಟಕೋಡಿಹಳ್ಳಿ ಎಂಬ ಗ್ರಾಮದ ಹತ್ತಿರವಿರುವ ಎರಡನೇ ತುಂಬಿನ ಬಾವಿಕಟ್ಟೆಯಲ್ಲಿ ಕಲ್ಲುಗಳು ಕಿತ್ತು ಹೋದ ಪರಿಣಾಮ ನೀರು ಪೋಲಾಗುತ್ತಿರುವುದು ಕಂಡುಬರುತ್ತದೆ. ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆ ಆಗಲಿ ಅಧಿಕಾರಿಗಳಾಗಲಿ ಇತ್ತ ಕಡೆ ಗಮನ ಹರಿಸದೇ ಇರುವ ಕಾರಣ ಇಲ್ಲಿನ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಗ್ರಾಮದ ಜನತೆ ನಮ್ಮ ಮಾಧ್ಯಮದೊಂದಿಗೆ ತಮ್ಮ ಅಳಲನ್ನು ತೋಡಿಕೊಂಡಿರುವ ದೃಶ್ಯವನ್ನು ಕಾಣಬಹುದು. ಇನ್ನು ಮುಂದಾದರೂ ಸಂಬಂಧಿಸಿದ ಇಲಾಖೆಯವರು ಪೋಲಾಗುತ್ತಿರುವ ನೀರನ್ನು ನಿಯಂತ್ರಿಸಿ ರೈತರಿಗೆ ಹಾಗೂ ದನಕರುಗಳಿಗೆ ಉಪಯೋಗಿಸಲು ಸಹಾಯವಾಗುವಂತೆ ಮಾಡಿಕೊಡಬೇಕು. Chigatagiri Jayappa, NKST4 news, Vijayanagara.
ಅಣ್ಣ, ಈ ನೀರು ಎಷ್ಟು ದಿನದಿಂದ ಹರಿತಾ ಇದ್ದಾವೆ?
ಸರ್, ಈಗ 1.5 ತಿಂಗಳಾತು ಸರ್, ಕೆರೆ ತುಂಬಿದಾಗಿಂದ ಹರಿಯಕತ್ತೈತಿ ಎಣ್ಣೆ ಕೂಡಿ.
ಹಾಂ ಹಾಂ
ಇದು ಯಾರಿಗೂ ರೈತರಿಗೆ ಯಾರಿಗೂ ಯೂಸ್ ಇಲ್ಲ ಸರ್. ಇದು ಅನ್ಯವರ್ತಾಗಿ ವೇಸ್ಟಾಗಿ ಹೋಗ್ತೈತಿ.
ಹಾಂ ಹಾಂ
ದಯವಿಟ್ಟು PW ಅವ್ರ ಇಂಜಿನಿಯರ್ಗಳು ಯಾರು ಬಂದು ದಯವಿಟ್ಟು ಅದ್ರ ನೀರು ನಿಲ್ಸ ಯೋಚನೆ ಮಾಡಿರಿ.
ಇದಕ್ಕೆ ಸಂಬಂಧಪಟ್ಟ
ಆ ಇಲಾಖೆಯವ್ರು
ಹಾಂ ಇಲಾಖೆಯವರು.
ಇಲಾಖೆಯವರು ಇದನ್ನ ಬಂದ್ ಮಾಡಿದರೆ ಅನುಕೂಲ ಆಗುತ್ತೆ.
ಬಂದ್ ಮಾಡಿ ಅಷ್ಟು
ಕೆರೆಗಾರ ನೀರಿದ್ರೆ ದನ ಕರುಗಳಿಗೆ ಬೋರ್ಗಳಿಗೆ ಇಂಪ್ರೂವ್ ಆಗ್ತೈತಿ. ಆಮೇಲೆ ಇದರಿಂದ ಯಾರೂ ನೀರು ಕಟ್ಕೊಂತ ಇಲ್ಲ, ಯಾವ ರೈತರನ್ನು ನೀರು ಕಟ್ತಾ ಇಲ್ಲ. ನೀರು ಕಟ್ಟಿದ್ರೇನೋ ಇರಲಿ ಅಂತ ಅನ್ಬೋದಾಗಿತ್ತು.
ಹಾಂ
ಇದರಿಂದ ಯಾವುದೂ ಇಲ್ಲ, ಸುಮ್ಮನೆ ಒಂದು 7-8 ಇಂಚು ನೀರು ಹಗಲು 24 ತಾಸು ಸುಮ್ಮನೆ ವೇಸ್ಟ್ ಆಗ್ತೈತಿ. ಹೋದ ಸಲ ಕೆರೆ ತುಂಬಿದಾಗ ಹಂಗೆ ಆಗಿತ್ತು. ಅವಾಗ ಕೆಲವೊಬ್ರಿಗೆಲ್ಲ ಡಿಪಾರ್ಟ್ಮೆಂಟ್ಗಳಿಗೆಲ್ಲ ಅರ್ಜಿ ಕೊಟ್ಟು ಎಲ್ಲದಾಯಿತು. ಅದರಿಂದ ಏನು ಬಂದ್ ಮಾಡಿಲ್ಲ. ಹಿಂಗಾಗಿ ಬಂದ್ ಮಾಡಿದರೆ ಕೆರೆ ಒಳಗೆ ನೀರು ಇರ್ತಾವು, ಮುಂದೆ ಬೇಸಿಗೆಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ.
ದನ ಕರುಗಳಿಗೆ ನೀರು ಇರ್ತಾವೆ ಸರ್.
ಹಾಂ
ಯಾವುದೇ ಆಗಲಿ ಅಧಿಕಾರಿಗಳು ಗಮನವಿಟ್ಟು ಈ ಕಡೆಗೆ ಹರಿಸ್ಬೇಕಾಂತ ಕೇಳ್ಕೊಳ್ತಾ ಇದ್ವಿ.
ಅಲ್ಲ, ಸಂಬಂಧಿಸಿದ ಅಧಿಕಾರಿಗಳು ಯಾರು ಬಂದು ನೋಡಿಲ್ಲ ಇಲ್ಲಿ?
ಯಾರು ಬಂದಿಲ್ಲ ಸರ್. ಎಲ್ಲ ನಮ್ಮ ಅಣ್ಣರೆಲ್ಲ ಅರ್ಜಿ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ನಾವು ರೈತರೆಲ್ಲ ಕೊಟ್ಟಿದ್ದೀವಿ.
ಹಾಂ
ಯಾರ್ಯಾರು ಕಲೆ ಸತಿಗೆ ಕ್ಲೀನ್ ಮಾಡಿಸಿಲ್ಲ. ತುಂಬ ಸುಮ್ಮನೆ ಒಂದು 10 ಇಂಚ್ ನೀರು ಇರ್ತೇವೆ ಸರ್. ಅದು ರೈತರಿಗಾರ ಇದ್ರೆ ದನ ಕರುಗಳಿಗೆ ಬೇಸಿಗೆಗೆ ನೀರು ಬೇಕಲ್ಲ ಸರ್. ಅದು ಸುಮ್ಮನೆ ವ್ಯರ್ಥವಾಗಿ ಅರ್ಧ ಹೋದ್ರೆ ಎದಕ್ಕೆ ಬರ್ತದೆ ಸರ್ ಇದು?
ಹೌದು.
ಹಾಂ, ದಯವಿಟ್ಟು ಅಧಿಕಾರಿಗಳು ಯಾರು ಬಂದು ಗಮನ ಹರಿಸ್ಬೇಕಾಗಿ ಕೇಳ್ಕೊಳ್ತಾ ಇದ್ವಿ.
ನಿಮ್ಮ ಗ್ರಾಮ ಪಂಚಾಯತರು ಏನು ಸಂಬಂಧ ಇದು ಬಂದಿಲ್ಲ?
ಗ್ರಾಮ ಪಂಚಾಯತಿಯವರು ಯಾರು ಬಂದಿಲ್ಲ ಸರ್. ಯಾವ ಅಧಿಕಾರಿಗಳು ಎಲ್ಲರೂ ನೋಡಿದ್ದಾರೆ ಅಷ್ಟೇ.
ಹ್ಞೂ
ಯಾರು ಬಂದು ಅದನ್ನ ಬದ್ಧವಾಗಿ ನಿಲ್ಲಿಸ್ಬೇಕು ಮಾಡಬೇಕು ಅನ್ನೋದಿಲ್ಲ ಇಲ್ಲ ಅಧಿಕಾರಿಗಳಿಗೆ.
ಹ್ಞೂ
ಆ PW engineer ಆಗಲಿ ಯಾರೇ ಆಗಲಿ ಬಂದು ಗಮನ ಹರಿಸ್ಬೇಕು ಇದನ್ನ.
ನೀವೆಲ್ಲ ಬೇರೆ ಬೇರೆ ಕಡೆಗೆಲ್ಲ ಮನವಿ ಸಲ್ಲಿಸಿದ್ರ, ಅರ್ಜಿಗಳು ಸಲ್ಲಿಸಿದ್ರ?
ಅರ್ಜಿ ಸಲ್ಲಿಸಿದ್ದಾರೆ ಸರ್, ಎಲ್ಲರೂ ಸಲ್ಲಿಸಿದ್ದಾರೆ, ಹಿಂದ್ ವರ್ಷ ಸಲ್ಲಿಸಿದ್ದಾರೆ.
ಹಿಂದಿನ ವರ್ಷ, ಹಿಂದಿನ ಸರಿ.
ಹಾಂ.
ಹಾಂ, ಅದನ್ನ ಯಾರು ಗಮನ ಹರಿಸಿ ಅಂತ ಇಲ್ಲ ಸರ್. ನೋಡಿದ್ರಲ್ಲ 10 ಇಂಚ್ ನೀರು ಹೆಂಗೆ ಹರಿತಿದೆ, ಇದು ವೇಸ್ಟೇ ಸರ್.
ಹಾಂ.
ಇದು ಯಾರು ರೈತರಿಗೂ ಜಮೀನಿಗೂ ಹೋಗ್ತಾ ಇಲ್ಲ ಇದು. ಹಾಂ, ದಯವಿಟ್ಟು ಯಾರು ಗಮನ ಇಟ್ಟು ಅಧಿಕಾರಿಗಳು ಬಂದು ಸ್ವಲ್ಪ ನೀರು ದನ ಕರುಗಳಿಗೆ ನೀರು ನಿಂದ್ರಿಸೋ ವ್ಯವಸ್ಥೆ ಮಾಡಿ ಸರ್ ಇದನ್ನ.
ಹ್ಞೂ. ಹಾಂ.